ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದ ಆಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನರಸಿಂಹ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಸಾಕ್ಷಾತ್ ಮುಖ್ಯ ಪ್ರಾಣದೇವರ ಸನ್ನಿಧಾನ, ನಮ್ಮ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಜನ ಇರ್ತಕ್ಕಂಥ ಮೃತ್ತಿಕಾ brundavana ದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರನ್ನು ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ರಾಯರಿಗೆ ಸೇವೆಯನ್ನು ಮಾಡ್ತಾನೇ ಇದ್ದೀನಿ ಗುರುಗಳೇ, ಯಾಕೋ ಇನ್ನು ಕಣ್ಣೇ ಬಿಟ್ಟಿಲ್ಲ ಅಂತೀರ. ಅದಕ್ಕೆ ದಾಸರು ಹೇಳ್ತಾರೆ, ಪುರಂದರದಾಸರು ಸಾಮಾನ್ಯರಲ್ಲರು, ಕನಕದಾಸರಾಗಿರ್ಬೋದು, ವ್ಯಾಸರಾಜರಾಗಿರ್ಬೋದು, ಇವರೆಲ್ಲರೂ ದಾಸಕೂಟದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಪುರಂದರದಾಸರು, ಜಗನ್ನಾಥದಾಸರು, ವಿಜಯದಾಸರು, ಗೋಪಾಲದಾಸರು, ಇವರೆಲ್ಲ ದಾಸಕೂಟದಲ್ಲಿ ಇರ್ತಕ್ಕಂಥವ್ರು. ಆ ದಾಸಕೂಟದ ಸೇವಕ ನೆಲೋ ನಾನು ಧಾರಿಸಿ ಬಂದೆನು ಸೇವೆಯೊಳಗೆ ನೀನು, ಸೇವಕನ ಸೇವೆಯನ್ನು ಸೇವಿಸಿ ಸೇವ ಸೇವಕ ಭಾವವೀಯುತ ಗಾವು ಮಾಡದೆ ಪರೆಯ ದೊರೆಯೊಡು ಪಾವನಾತ್ಮಕ ಪಾವ ಕರುಣೇ ಬಾರೋ ಗುರು ರಾಘವೇಂದ್ರ. ಈ ರಾಘವೇಂದ್ರ ಸ್ವಾಮಿಗಳನ್ನ ಪೂಜೆ ಮಾಡ್ಬೇಕಾದ್ರೆ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ಬೇಕಂತೆ. ಆ ಭಕ್ತಿ ಹೇಗಿರ್ಬೇಕು? ಕರೆದಾರೆ ಬರುವಿ ಎಂದು ಸಾರುವುದು ಡಂಗುರ ತ್ವರಿತ ದೀವದ ಗೋಬಂದು, ಜರಿಯ ಬೇಡವ ಮಹಿಮೆ ನಿನ್ನಯ ಇರಹ ಕಾಲದಿ ಹರಿಯ ಸ್ಮರಣೆಯ ಇರುತ್ತದಲ್ಲಿ. ಭಗವಂತನ ಒಂದು ಕರಿಬೇಕಾದ್ರೆ, Rayaru ಕರಿಬೇಕಾದ್ರೆ ಭಕ್ತಿಯಿಂದ ಶ್ರದ್ಧೆಯಿಂದ ಕರೆದಾಗ ರಾಘವೇಂದ್ರ ಸ್ವಾಮಿಗಳು ಓಡ್ ಬಂದ್ಬಿಡ್ತಾರಂತವ್ರು. ಅದಕ್ಕೋಸ್ಕರವಾಗಿ ನಾವು ಒಂದು ಪೂರ್ವ ಜನ್ಮದ ಒಂದು ಕರ್ಮ ಅಂತ ಇರುತ್ತೆ. ಆ ಕರ್ಮ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಯಾವುದೋ ಒಂದು ದೇವ್ರ ಕೆಲಸವನ್ನು ಮಾಡಬೇಕಾದ್ರೆ, ಗುರುಗಳ ಸೇವೆಯನ್ನು ಮಾಡಬೇಕಾದ್ರೆ, ರಾಯರ ಒಂದು ಸೇವೆಯಾಗಲಿ, ನರಸಿಂಹದೇವರ ಸ್ಮರಣೆಯಾಗಲಿ, ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ ಅದಕ್ಕೆ ಈ ಮನಸ್ಸು ಅಂತಕ್ಕಂಥದ್ದು ಎರಡಿರುತ್ತಂತ. ಅದರಲ್ಲಿ ಆ ಮನಸ್ಸು ಅಂತಕ್ಕಂಥದ್ದನ್ನ ಆ ದೃಢ ಮಾಡಿಕೊಂಡು ಒಂದು ಮಾಡ್ಕೊಬೇಕಂತೆ ನಾವು. ಆ ಹೇಗೆ ಮಾಡ್ಕೊಬೇಕು?
ಗುರುಗಳ ಒಂದು ಸ್ಮರಣೆಯಿಂದ, ಧ್ಯಾನದಿಂದ, ಈ ಸ್ಮರಣೆಯಿಂದ ನಮ್ಮನ್ನೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರಂತವ್ರು. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ಫೋನ್ ಆಗ್ಬೋದು, ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವ್ರಾಗ್ಲಿ ಮಾತಾಡ್ಬೋದು. ನಾವು ಸೇವೆ ಮಾಡ್ತಾ ಇದ್ದಾಗ ಆ ಸೇವೆ ಮಾಡ್ತಾ ಇದ್ದಾಗ ಎಲ್ಲ ಏನಾಗುತ್ತೆ ಅಂದ್ರೆ ಅದೇ ಅವರೇ ಕಲಿಯದಲ್ಲಿ ಕಲಿ ಆವೇಶ ಆಗುತ್ತೆ ಅದರಲ್ಲಿ. ಅದಕ್ಕೋಸ್ಕರವಾಗಿ ಅದನ್ನೆಲ್ಲವನ್ನು ಬಿಟ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ರಾಯರಿಗೆ ಒಂದು ಸುತ್ತು ನಮಸ್ಕಾರವನ್ನು ಹಾಕಿದರೆ ನಮಗೆ ಆ ಸೇವೆ ಅವನಿಗೆ ಹೋಗಿ ತಲುಪತ್ತಂತೆ. ಮತ್ತೆ ಈ ದೇವರ ಸೇವೆಯನ್ನು ಮಾಡ್ತಾ ಇದ್ದೀನಿ ಭಗವಂತ ಗುರುಗಳೇ, ಆದರೂ ನಮ್ಮ ಕಷ್ಟಗಳು ಪರಿಹಾರ ಆಗ್ತಾ ಇಲ್ಲ, ಇನ್ನೂ ಕಷ್ಟಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತೀರಾ. ಪೂರ್ವ ಜನ್ಮದ ಒಂದು ಕರ್ಮ ಅಂತ ಒಂದು ಇರುತ್ತೆ. ಯಾಕೆಂದ್ರೆ ಭಗವಂತ ಏನ್ ಮಾಡ್ತಾನೆ ಅಂದ್ರೆ, ಗುರುಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಹೋಗಿ ಜನ್ಮದಲ್ಲಿ ನಾವು ಏನೋ ಒಂದು ಬೇರೆಯವ್ರ ಹತ್ರ ಏನೋ ಸಾಲ ಆಗ್ಲಿ ಇನ್ನೊಂದಾಗ್ಲಿ ಏನೋ ಮಾಡಿ ಮೋಸ ಮಾಡಿ ಇನ್ನೊಂದು ಏನೋ ಮಾಡ್ಬಿಟ್ಟಿರ್ತೀರಿ. ಅದನ್ನ ತೀರ್ಸೋಕ್ಕೋಸ್ಕರ ಭಗವಂತ ಏನ್ ಮಾಡ್ತಾರೆ ಅಂದ್ರೆ ಈ ಜನ್ಮವನ್ನ ಇನ್ನೊಂದು ಜನ್ಮ ಕೊಡ್ತಾನಂತೆ ನಮ್ಗೆ. ಆ ಜನ್ಮ ಕೊಟ್ಟು ಅವನಿಗೆ ಸಾಲ ತೀರ್ಸೋಕ್ಕೋಸ್ಕರ ಮಾಡ್ತಾರಂತ ಅವನು. ಅದಕ್ಕೋಸ್ಕರವಾಗಿ ಇಂಥವೆಲ್ಲ ಏನೇನೋ ಮಾಡ್ತಾರಂತೆ ಭಗವಂತ. ಅದಕ್ಕೋಸ್ಕರವಾಗಿ ಏನೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ನಾವು ಆ ಭಗವಂತನ ಒಂದು ಸ್ಮರಣೆಯಿಂದ, ಗುರುಗಳ ಸ್ಮರಣೆಯಿಂದ ಒಬ್ಬರಿಗೆ ಮೋಸ ಮಾಡ್ದಿರಾ ನಾವೇನೇ ಒಂದು ಒಳ್ಳೇದು ಮಾಡ್ತಾ ಇದ್ದಾಗ ಆ ಕಷ್ಟಗಳು ನಮ್ಗೆ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ನಾವು ಸಾಲವನ್ನು ತೆಗೆದುಕೊಂಡಿರ್ತೀರಿ, ಆ ಸಾಲ ಹಿಂದಕ್ಕೆ ಕೊಡಕ್ಕಾಗಲ್ಲ, ಕೊಡೋದಕ್ಕೆ ನಮಗೆ ಬಾ ಶಕ್ತಿ ಇರೋದಿಲ್ಲ, ಅವ್ರಿಗೆ ಬರೀ ಬೈಸ್ಕೊಂತಾನೆ ಇರ್ತೀರಿ. ಇಂಥವೆಲ್ಲ ಪರಿಹಾರ ಆಗ್ಬೇಕಾದ್ರೆ ಗುರುಗಳ ಸೇವೆಯನ್ನ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಕರ್ತವ್ಯ, ಆ ಕರ್ತವ್ಯ ಏನು, ಕೆಲಸವನ್ನು ಮಾಡಬೇಕು, ದುಡಿಬೇಕು, ಸಂಪಾದನೆಯನ್ನು ಮಾಡಬೇಕು. ಅವರ ಒಂದು ವಸ್ತು ಏನಿದೆ ಆ ವಸ್ತುವನ್ನು ನಾವು ಕೊಟ್ಬಿಡ್ಬೇಕು ಅವರಿಗೆ. ನಮ್ದಲ್ಲ ಅದು, ನಾ ಕರ್ತ ಹರಿಕರ್ತ, ನನ್ನ ದೇಹ ದೇಹನೇ ನಂದಲ್ಲ, ಆ ಸಾಲ ನಾನು ಇಟ್ಕೊಂಡ್ಬೇಕು. ಅದಕ್ಕೋಸ್ಕರವಾಗಿ ಈ ಸಾಲದಲ್ಲಿ ಋಣಮುಕ್ತನಾಗಬೇಕು ನಾವು. ಆ ಋಣಮುಕ್ತನಾಗೋಸ್ಕರವಾಗಿ ಋಣಬಾಧೆಯನ್ನು ಪರಿಹಾರ ಮಾಡ್ಕೊಳಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ನಾವು, ನೀವು ಪ್ರತಿಯೊಬ್ಬರೂ ಪ್ರತಿದಿನ ರಾಯರ brundavana ದ ಮುಂದೆ ಕೂತ್ ಕುಳಿತುಕೊಂಡು ರಾಯರ ಒಂದು ಸ್ಮರಣೆಯನ್ನ, ರಾಯರ ಅಷ್ಟಾಕ್ಷರವನ್ನ ಈ ಪ್ರತಿದಿನ ಹೇಳ್ಕೊಂಡಾಗ ಆ ಋಣಮುಕ್ತರಾಗ್ತಕ್ಕಂಥ ಭಾಗ್ಯ ಅದ್ಭುತವಾಗಿ ಜಾಸ್ತಿಯಾಗಿ ಇರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾವುದು ಅಷ್ಟಾಕ್ಷರಗಳಲ್ಲಿ? ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭು, ಅಜ್ಞಾನ ನಾಶಾಯ ಸುಜ್ಞಾನ ಪೂರ್ಣಾಯ ಸುಜ್ಞಾನದಾತೆ ನಮಸ್ತೆ ಗುರು. ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭು. ಈ ರಾಘವೇಂದ್ರ ಸ್ವಾಮಿಗಳ ಒಂದು ಸ್ತೋತ್ರದ ಅಷ್ಟಾಕ್ಷರದ ಸ್ತೋತ್ರವನ್ನ ಪಠಣೆಯನ್ನು ಮಾಡಿದಾಗ ಪ್ರತಿದಿನ ಆ ಸ್ತೋತ್ರದಿಂದ ಋಣಮುಕ್ತರಾಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಹೇಗೆ ಗುರುಗಳೇ, ಈ ಹಿಂದಿನ ಸಂಚಿಕೆಯಲ್ಲಿ ಬೇಕಾದಷ್ಟು ಹೇಳಿದ್ದೆ ನಾನು, ಬೇರೆ ಬೇರೆ ರೀತಿಯಲ್ಲೆಲ್ಲ ಹೇಳಿದ್ದೆ. ಈ ಅಷ್ಟಾಕ್ಷರದಲ್ಲಿ ಇರ್ತಕ್ಕಂಥ ಒಂದೊಂದು ಅಷ್ಟ ಅಂದ್ರೆ ಎಂಟು, ಆ ಎಂಟು ವಿಶೇಷವಾಗಿರ್ತಕ್ಕಂಥ ಎಲ್ಲಪ್ಪ ಅಂತಂದ್ರೆ ಉಡುಪಿಯಲ್ಲಿ ಅಷ್ಟಮಠಗಳು ಅಂತ ಇದೆ.
ಮಧ್ವಾಚಾರ್ಯರು ವಿಶೇಷವಾಗಿ ಅಷ್ಟಮಠಗಳನ್ನ ಮಾಡಿದ್ರು ಆ ಕೃಷ್ಣನನ್ನ ಪೂಜೆ ಮಾಡೋಕ್ಕೋಸ್ಕರವಾಗಿ. ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಋಣಮುಕ್ತರಾಗಬೇಕು. ದುಡ್ಡು ಇಸ್ಕೊಂಡಿರ್ತೀರಿ ಬೇರೆ ಕಡೆಯಿಂದ, ಬೇರೆ ಬೇರೆ ಏನೇನೋ ಮಾಡಿರ್ತೀರಿ, ಅದನ್ನೆಲ್ಲ ಪರಿಹಾರ ಮಾಡೋಕ್ಕೋಸ್ಕರವಾಗಿ ಈ ಅಷ್ಟಾಕ್ಷರವನ್ನ ಪ್ರತಿದಿನ ಪಠಣೆಯನ್ನು ಮಾಡಿ ನಮಗೆ ಯಾವ ಯಾವ ರೀತಿಯ ಸಮಸ್ಯೆಗಳಿರುತ್ತೆ, ಬೇರೆ ಬೇರೆ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಸಂತಾನ ಸಮಸ್ಯೆ ಆಗಿರ್ಬೋದು, ಬೇರೆ ವರ್ಷ ಬೇರೆ ಬೇರೆ ಸಮಸ್ಯೆಗಳಿದ್ರು ಈ ಅಷ್ಟಾಕ್ಷರ ಮಂತ್ರದಿಂದ, ರಾಯರ ಸ್ತೋತ್ರದಿಂದ ಇದೆಲ್ಲವೂ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸೇವೆಯನ್ನ, ರಾಯರ ಸೇವೆಯನ್ನ ಯಾರ್ಯಾರು ಮಾಡ್ತೀರಾ, ಅವರ ಮನೆಯಲ್ಲಿ ರಾಯರು ಏನ್ ಮಾಡ್ತಾರೆ, ಬಂದು ನೆಲೆಸಿ ನಿಮ್ಮನ್ನೆಲ್ಲರೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಅದೇ ರೀತಿಯಾಗಿ ಪ್ರತಿದಿನ ಮೂರು ದಿನ ಆಗಿರ್ಬೋದು, ಹನ್ನೊಂದು ದಿವಸಗಳಾಗಿರ್ಬೋದು, ಐದು ದಿನಗಳಾಗಿರ್ಬೋದು, ಇಪ್ಪತ್ತೊಂದು ದಿವಸಗಳಾಗಿರ್ಬೋದು, ನಲವತ್ತೆರಡು ದಿವಸಗಳಾಗಿರ್ಬೋದು, ಇಂಥ ರಾಯರ ಸೇವೆಯನ್ನ ಮಾಡಿ, ರಾಯರಿಗೆ ನಮಸ್ಕಾರವನ್ನು ಮಾಡಿ, ಆ ಮಂತ್ರದಿಂದ ಅಷ್ಟಾಕ್ಷರ ಮಂತ್ರವನ್ನು ಹೇಳ್ಕೊಂಡು ರಾಯರಿಗೆ ಪ್ರದಕ್ಷಿಣೆಯನ್ನು ಮಾಡಿ, ಆ ಪ್ರದಕ್ಷಿಣೆಯ ನಮಸ್ಕಾರದಿಂದ ಋಣಮುಕ್ತರಾಗ್ತಕ್ಕಂಥ ಭಾಗ್ಯ, ಒಳ್ಳೆ ಜ್ಞಾನ ಬರ್ತಕ್ಕಂಥ ಭಾಗ್ಯ, ಒಳ್ಳೆ ಸಂಸ್ಕಾರ ಬರ್ತಕ್ಕಂಥ ಭಾಗ್ಯ, ನಮಗೆ ಜ್ಞಾನ ಭಕ್ತಿ ಆಗಿರ್ತಕ್ಕಂಥ ಕಲ್ಯಾಣ ಆಗ್ತಕ್ಕಂಥ ಭಾಗ್ಯ, ಎಲ್ಲ ಭಾಗ್ಯನೂ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ನಿಮ್ಮನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಇಂಥ ಗುರುಗಳ ಸೇವೆಯನ್ನ ಯಾರು ಮಾಡ್ತೀರಾ, ನಿಮ್ಮ ದಾರಿದ್ರ್ಯಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಆ ಗುರುಗಳೇ ನಿಮ್ಮ ಮನೆಯಲ್ಲಿ ನಿಂತು ಅವರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಯಾವ ರೀತಿ ಮಾಡ್ತಾರೆ? ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಕಾಮಧೇನು ಕಲ್ಪವೃಕ್ಷ ಅಂತಕ್ಕಂಥ ಅವ್ರಿಗೆ ಹೆಸರು. ಕಾಮಧೇನು ಕಲ್ಪವೃಕ್ಷ. ಕಾಮಧೇನು ಅಂತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ ಹಸು. ಹಸುಗೆ ನಾವು ಯಾವ ರೀತಿಯಾಗಿ ಹುಲ್ಲನ್ನು ಹಾಕ್ತೀರಿ, ಆ ಹುಲ್ಲನ್ನು ತಿಂದು ಬೇರೆ ಬೇರೆ ಪದಾರ್ಥಗಳನ್ನು ತಿಂದು ಯಾವ ರೀತಿಯಾಗಿ ನಮಗೆ ಸಾಯಂಕಾಲ ಸಮಯದಲ್ಲಿ, ಬೆಳಗ್ಗೆ ಸಮಯದಲ್ಲಿ ಕ್ಷೀರವನ್ನು ಕೊಡುತ್ತೋ ಅದೇ ರೀತಿಯಾಗಿ ನಾವು ರಾಘವೇಂದ್ರ ಸ್ವಾಮಿಗಳಿಗೆ ಸೇವೆಯನ್ನು ಮಾಡಿದಾಗ ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ನಮಗೆ ಒಳ್ಳೆ ಭಕ್ತಿ, ಜ್ಞಾನ, ಸಂಪತ್ತು, ಋಣಮುಕ್ತರಾಗ್ತಕ್ಕಂಥ ಭಾಗ್ಯ, ಒಳ್ಳೆಯ ಮದುವೆ, ಒಳ್ಳೆಯ ಕಲ್ಯಾಣ, ಒಳ್ಳೆಯ ಸಂತಾನ, ಇದನ್ನೆಲ್ಲವನ್ನು ಕೊಡ್ತಾರಂತ ಅಂತಹ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳು ಒಬ್ಬರೇನೆ ಕೊಡೋದು, ಬೇರೆ ಯಾರು ಕೊಡಲ್ವಾ ಅಂತಲ್ಲ. ಯಾಕೆಂದ್ರೆ ಕಲಿಯುಗದಲ್ಲಿ ವಿಶೇಷವಾಗಿ ಶ್ರೀಪಾದರಾಜರಾಗಿರ್ಬೋದು, ವ್ಯಾಸರಾಜರಾಗಿರ್ಬೋದು, ಬ್ರಹ್ಮಣ್ಯ ತೀರ್ಥರಾಗಿರ್ಬೋದು, ಜಯತೀರ್ಥರಾಗಿರ್ಬೋದು, ಅಕ್ಷೋಭ್ಯ ತೀರ್ಥರಾಗಿರ್ಬೋದು, ನರಹರ ತೀರ್ಥರು, ಇವರೆಲ್ಲರ ಹತ್ರ ಹೋಗಿ ಸೇವೆ ಮಾಡಿದಾಗ ಆ ಸೇವೆಗೆ ಏನ್ ಹೇಳ್ತಾರೆ ಅಂದ್ರೆ, ನೀವು ಕಲಿಯುಗದಲ್ಲಿ ವಿಶೇಷವಾಗಿ ಎಲ್ಲರನ್ನೂ ಅನುಗ್ರಹ ಮಾಡೋಕ್ಕೋಸ್ಕರವಾಗಿ, ಈ ಎಲ್ಲ ಜೀವರಾಶಿಗಳ ಅನುಗ್ರಹ ಮಾಡೋಕ್ಕೋಸ್ಕರವಾಗಿ ನಾವು ನಮ್ಮ ರಾಗಪ್ಪನ ಕಳಿಸಿದ್ದೀರಿ, ಆ ರಾಗಪ್ಪನ ಹತ್ರ ಹೋಗಿ ಸೇವೆ ಮಾಡಿ ಅಂತಾರಂತವ್ರು. ಅದೇ ರೀತಿಯಾಗಿ ಯಾರು ರಾಗಪ್ಪನ ಹತ್ರ ಹೋಗಿ ಎಲ್ಲಿ ಎಲ್ಲಿ ರಾಯರ ಬೃಂದಾವನಗಳಿದೆ, ಎಲ್ಲಿ ಎಲ್ಲಿ ರಾಯರ ಒಂದು ಸ್ಮರಣೆಯನ್ನು ಮಾಡ್ತಾರೆ, ಎಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಹತ್ರ ಹೋಗಿ ಕುಳಿತು ಅವರ ಸೇವೆಯನ್ನು ಮಾಡಿ ಅವರ ಒಂದು ಹತ್ರ ಹೋಗಿ ರಾಯರ ಅಷ್ಟಾಕ್ಷರ ಮಂತ್ರವನ್ನು ನೀವು ಹೇಳ್ತೀರಾ, ಅವರೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂಥವ್ರು. ಅಂತ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಅವರ ಮನೆಯಲ್ಲಿ ಯಾವ ರುಜಿನ ರೋಗಗಳು ಇರಲ್ಲ ಅಂತ ಇರ್ತಕ್ಕಂಥ ಇರೋದೇ ಇಲ್ಲ ಅಂತ ಹೇಳ್ತಾರಂತೆ. ಅದಕ್ಕೋಸ್ಕರವಾಗಿ ಇಂಥ ಎಲ್ಲ ಕಷ್ಟಗಳು ಪರಿಹಾರ ಆಗೋದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳ ಅಷ್ಟಾಕ್ಷರವನ್ನ ಪಠಣೆಯನ್ನ ಮಾಡಿ ಅವರ ಮನೆ ವಿಶೇಷವಾಗಿ ಅನುಗ್ರಹ ಆಗಲಿ, ಋಣಮುಕ್ತರಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಆಪಾದ ಮೌಳಿ ಪರ್ಯಂತಂ ಗುರು ನಾನಾ ಕೃತಿಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಅವ್ರು ಅನ್ಕೊಂಡಿರ್ತಕ್ಕಂಥ ಕೆಲಸವನ್ನ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವಿದಿಂತ ಗುರುಗಳು ಎಲ್ಲರನ್ನು ಅನುಗ್ರಹ ಮಾಡಲಿ. ನಮ್ಮಲ್ಲಿರ್ತಕ್ಕಂಥ ಏನು ಒಳ್ಳೆ ಗುಣಗಳಿದೆ, ಹಾಗೆ ಹಾಲನ್ನು ತಗೊಂಡು ವಿಷ ನೀರನ್ನು ಬಿಡುತ್ತೋ ಅದೇ ರೀತಿ ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹಾಲು ತಗೊಂಡು ನೀರನ್ನು ಬಿಡುತ್ತಂತ, ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।